ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಚುನಾವಣೆಯಲ್ಲಿ ನಾನು ಜ್ಞಾನೇಂದ್ರ ಚಂದ್ರೇಗೌಡರು ಕಂಟೆಸ್ಟ್ ಮಾಡಿದ್ವಿ ನಾವತ್ತು. ಅವತ್ತು ನಾನು ಸೋತೆ. ಯಥಾ ಪ್ರಕಾರ ನಂಗೆ ಮೊದಲನೇ ಚುನಾವಣೆಯಲ್ಲಿ ಮಾತ್ರ ಗೆದ್ದಿದ್ದು, ಆಮೇಲೆ ಮೂರು ಚುನಾವ ಚುನಾವಣೆ ನಾಲ್ಕು ಚುನಾವಣೆ ಸೋತೆ. ಇದೇ ಕೊಪ್ಪ ಸರ್ಕಲ್ನಲ್ಲಿ ನನಗೆ ರಿಸಲ್ಟ್ ಬಂದು ಮಾರನೇ ದಿವಸ ನಾನು ಪೇಟೆ ಬಂದಾಗ ಲಕ್ಷ್ಮೀಶ್ ಪತ್ರಿಕೆ, ಲಕ್ಷ್ಮೀಶ್ ನನಗೆ ಅಲ್ಲಿ ಅಡ್ಡ ಹಾಕ್ಕೊಂಡು, ಏನು ದಿವಾಕರ್ ನಿಮ್ಮ ಸಮಾಚಾರ ಅಂತ. ಇದೇನು ಸೋಲು ಗೆಲುವು ರಾಜಕಾರಣದಲ್ಲಿ ಇರೋದೇ ಕಣಪ್ಪ ಅಂತ. ಮುಂದೇನು ಮಾಡ್ತೀರಿ ಅಂದರೆ, ಮುಂದೆ ನಾನು ಯಾವ ಕಾರಣಕ್ಕೂ ಜನರಿಂದ ಓಟ್ ಕೇಳುವಂಥ ಚುನಾವಣೆಗೆ ನಿಲ್ಲೋದಿಲ್ಲ ಅಂತ ಹೇಳಿದೆ. ಲಕ್ಷ್ಮೀಶ್ ಇದ್ದರೆ ಅದನ್ನು ಅವರಿಗೆ ನೆನಪಾಗ್ತದೆ. ಈ ಮಾತು ಗ್ಯಾರಂಟಿ, ನಾನು ಖಂಡಿತವಾಗುವ ಗ್ಯಾರಂಟಿ, ನಾನು ಇನ್ನು ಯಾವ ಕಾರಣಕ್ಕೂ ಚುನಾವಣೆಗೆ ನಿಲ್ಲೋದಿಲ್ಲ ನಾನು ಅಂತ ಹೇಳಿದೆ. ಆಮೇಲೆ ಒಂದು ಎರಡು ಮೂರು ಸನ್ಮಾನ ಮಾಡಿರ್ಬೋದು. ಇವತ್ತು ಈ ಒಂದು ಸನ್ಮಾನ ಅತ್ಯಂತ ವಿಶಿಷ್ಟವಾದದ್ದು, ಅತ್ಯಂತ ಖುಷಿ ತರುವಂಥದ್ದು ನನಗೆ. ಒಂಥರದಲ್ಲಿ ನಾನು ಜ್ಞಾನೇಂದ್ರ ಸ್ನೇಹಿತರಾದರೂ ಒಂಥರದಲ್ಲಿ ರಾಜಕೀಯ ವೈರಿಗಳು. ಬಟ್ ಆದರೆ ನಾವು ಒಟ್ಟೊಟ್ಟಿಗೆ ಕೆಲಸ ಮಾಡಿದ್ವಿ. ಜಿಲ್ಲಾ ಪಂಚಾಯತಿ, ಮೊದಲನೇ ಜಿಲ್ಲಾ ಪಂಚಾಯತಿನಲ್ಲಿ ಬಹಳ ಒಳ್ಳೆ ಕೆಲಸ ಮಾಡಿದ್ವಿ ಇಬ್ಬರು. ಇಬ್ಬರನ್ನೂ ಆ ಪೀರಿಯಡಿಂದ ನೆನೆಸ್ಕೋಬೇಕು. ಬಹುಶಃ ಈ ಕ್ಷೇತ್ರದಲ್ಲಿ ನಮ್ಮ ನಮ್ಮ ಏರಿಯಾದಲ್ಲಿ ಯಾರು ಯಾವ ಕೆಲಸ ಕೇಳಿದ್ರು ಅದನ್ನಿಲ್ಲ ಅಂತ ಗೊತ್ತಿಲ್ಲ ನಮಗೆ. ಅಷ್ಟೂ ಕೆಲಸ, ಎಲ್ಲ ಸಣ್ಣ ಪುಟ್ಟ ಕೆಲಸಗಳಿರ್ಬೋದು, ಅಷ್ಟೂ ಕೆಲಸಗಳನ್ನ ಮಾಡ್ಕೊಳ್ಳೋ ಮಾಡಿದ್ವಿ ಜನರಿಗೆ. ಶಾಸಕರಾಗಿದ್ದಾಗ ಆ ಒಂದಿನಲ್ಲಿ ಗೋಪಾಲ್ ಗೌಡರು ಇದ್ದರು, ಕಡದಾಳ ಮಂಜಪ್ಪನವ್ರು ಇದ್ದರು, ಬದ್ರಿನಾರಾಯಣ್ ಇದ್ದರು, ಕೋಣಂದೂರು ಲಿಂಗಪ್ಪನವ್ರು ಇದ್ದರು, ಕಿಮ್ಮನೆಯವರಿದ್ದರು, ಚಂದ್ರೇಗೌಡರು ಇದ್ದರು, ತುಂಬ ಜನ ಇದ್ದರು. ಮೇಡಮ್ ಅವ್ರು ಹೇಳಿದ್ರು, ಇದು ಹಳೆ ಆಸ್ಪತ್ರೆ ಅಂತ, ಆಸ್ಪತ್ರೆ ಆಗಿತ್ತು ಅಂತ. ಹಳೆ ಆಸ್ಪತ್ರೆ ಅಂತಿದ್ದು ಈ ಈ ತಾಲೂಕಿನ ಜನರಿಗೆಲ್ಲ ಇದು ತಾಲೂಕ್ ಪಂಚಾಯತಿ ಆಫೀಸ್ ಅಂದ್ರೂ ಗೊತ್ತಿರಲ್ಲ ಮಂಜಪ್ಪವ್ರೆ. ಸ್ವಲ್ಪ ನೀವು ಬಂದ ಮೇಲೆ, ಮಂಜಪ್ಪವ್ರು ಬಂದ ಮೇಲೆ ಇದು ತಾಲೂಕು ಪಂಚಾಯತಿ ಆಫೀಸ್ ಅಂತ ಗೊತ್ತಾಯಿತು. ಮೊದಲು ಹಳೆ ಆಸ್ಪತ್ರೆ ಅಂತ ಇದು ಬ ಈ ತಾಲೂಕಿಗೆ ಮೊದಲನೇ ಹಳೆ ಆಸ್ಪತ್ರೆ, ಆಮೇಲೆ ಅಲ್ಲಿಗೆ ಆಸ್ಪತ್ರೆ ಹೋಗಿದ್ದು. ನಾವು ಶಾಸಕರಾಗಿದ್ದಾಗ ಜ್ಞಾನೇಂದ್ರ ಅವರೇ, ಶಾಸಕರಿಗೆ ಎಲ್ಲೂ ಕೂರಕ್ಕೆ ರುದ್ರಗೌಡ ಜಾಗ ಇಲ್ಲ. ನಾವು ಒಂಟಿ ಕಾಲಲ್ಲಿ ನಿಂತ್ಕೋಬೇಕಿತ್ತು ಇಲ್ಲಿ ಶಾಸಕರಾಗಿ ಬಂದು. ನಾವು ಮಂಜಪ್ಪಗೌಡರನ್ನ ಪ್ರೆಸಿಡೆಂಟ್ ಮಾಡಿದ್ದೀವಿ. ಪಾಪ ಮಂಜಪ್ಪಗೌಡರು ಕಷ್ಟಪಟ್ಟು ಒಂದು ಕುರ್ಚಿ ಹಾಕಪ್ಪ ಅಂತ ಹೇಳಿ ಹಾಕೋರು, ಅಲ್ಲಿ ಕೂತ್ಕೋಬೇಕಿತ್ತು ನಾವು. ಆ ಸ್ಥಿತಿ ನೆನ್ಸ್ಕೊಂಡ್ರೆ ಇವತ್ತಿನ ಈ ಭವ್ಯವಾದಂಥ ಕಟ್ಟಡ ನೋಡಿದ್ರೆ ಇವತ್ತು ಶಾಸಕರಿಗೆ, ಎಂ ಪಿ ಅವರಿಗೆ, ಮಂತ್ರಿಗಳಿಗೆ ಬಿಡಿ, ಒಬ್ಬ ಜನಸಾಮಾನ್ಯ ಬಂದರೂ ಸಹ ಅವನು ಅಲ್ಲಿ ಎಷ್ಟು ಸುಖವಾಗಿ ಕೂರಬಹುದು ಅನ್ನೋ ವ್ಯವಸ್ಥೆಯನ್ನು ಇವತ್ತಿನ ದಿವಸ ಮಾಡಿದ್ದೀರಿ. ಮೊದಲನೇದಾಗಿ ನಾನು ನಿಮಗೆ ನನ್ನ ಅತ್ಯಂತ ಹೆಚ್ಚಿನ ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೀನಿ. ಈ ತೀರ್ಥಹಳ್ಳಿಲಿ ನಾನು ಹೆಚ್ಚಿಗೆ ಮಾತಾಡೋದಿಲ್ಲ, ಸಮಯ ಇಲ್ಲ. ಎರಡು ಐಕಾನ್. ಮೊದಲನೇದು ವಿಶ್ವೇಶ್ವರನವರು ಕಟ್ಟದಂಥ ಆರ್ಚು ಸೇತುವೆ ಏನಿದೆ ಈ ತಾಲೂಕಿಗೆ ಅದೇ ಐಕಾನ್. ತೀರ್ಥಹಳ್ಳಿ ಅಂದರೆ ಏನು ಅಂದರೆ ತುಂಗಾ ನದಿಗೆ ಆ ವಿಶ್ವೇಶ್ವರನವರು ಕಟ್ಟುವಂಥ ಆರ್ಚಿನ ಸೇತುವೆ ಒಂದು ದೊಡ್ಡ ವಿಚಾರ. ಇವತ್ತು ಖಂಡಿತವಾಗೂ ಎರಡನೇ ವಿಚಾರ ಅಂದರೆ ನೀವೇನು ಕಟ್ಟಿದ್ದೀರಿ ಈ ಪಂಚಾಯಿತಿ ಅಭಿವೃದ್ಧಿ ಕಟ್ಟಡ, ಇಲ್ಲಿ ಓಡಾಡುವಂಥ ಯಾರೇ ಆಗಲಿ ಒಂದು ನಿಮಿಷ ನಿಂತು ನೋಡಿಯೇ ಹೋಗ್ಬೇಕಾದಂಥ ಕಟ್ಟಡ. ಒಳಗಡೆ ಹೋದರೆ, ನಾನು ಇವತ್ತೇ ಒಳಗಡೆ ಹೋಗಿದ್ದೆ, ನಾನು ಎಷ್ಟು ದಿವಸ ಒಳಗಡೆ ಹೋಗಿರಲಿಲ್ಲ ಮೊದಲು. ಎಲ್ಲಿ ಯಾವ ರೂಮ್ ನೋಡಿದ್ರು ಖುಷಿ ಆಗ್ತದೆ. ಒಂದು ಕಡೆ ಕೂರಡ ಇದರ ಅವಶ್ಯಕತೆ ನಿಜವಾಗಲೂ ಇತ್ತು. ಅತ್ಯಂತ ಅದ್ಭುತವಾದಂಥ ಅತ್ಯಂತ ಒಳ್ಳೆಯ ರೀತಿಯ ಕಟ್ಟಡವನ್ನು ಕಟ್ಟಿ ಕಟ್ಟಿದ್ದೀರಿ. ದುಡ್ಡು ಎಷ್ಟೇ ಆಗಲಿ ಇದರಿಂದ ಜನರಿಗೆ ಅನುಕೂಲ ಆಗಲಿ, ಜನ ನೆಮ್ಮದಿಯಿಂದ ಅವರ ಕೆಲಸಗಳನ್ನ ಇಲ್ಲಿ ಬಂದು ಮಾಡಿಸ್ಕೊಂಡು ಹೋಗೋದಕ್ಕೆ ಅವಕಾಶ ಆಗಲಿ ಅಂತ ಹೇಳ್ತಾ ಇನ್ನೂ ಅನೇಕ ವಿಚಾರಗಳು ಮಾತಾಡೋವಿದ್ದರು. ಇವರೆಲ್ಲ ಮಾತಾಡೋರು ಇದ್ದಾರೆ, ಮಂತ್ರಿಗಳು ಬೇರೆ ಕಾರ್ಯಕ್ರಮಕ್ಕೂ ಹೋಗಬೇಕು ಅಂತ ಕಾಣಿಸ್ತದೆ. ಆದ್ದರಿಂದ ಈ ಒಂದು ಸಂದರ್ಭದಲ್ಲಿ ನನಗೆ ಈ ಒಂದು ಮಹಾನ್ ಗೌರವವನ್ನು ಕೊಟ್ಟಿದ್ದಕ್ಕಾಗಿ ಶಾಸಕರಿಗೆ, ಮಂತ್ರಿಗಳಿಗೆ, ಈ ಈ ವ್ಯವಸ್ಥೆಯನ್ನು, ಈ ಕಟ್ಟಡವನ್ನು ಕಟ್ಟಿದಂಥ ಎಲ್ರಿಗೂ ಮತ್ತು ನಿಮ್ಮೆಲ್ಲರಿಗೂ ನನ್ನ ಅತ್ಯಂತ ಆತ್ಮೀಯ ಧನ್ಯವಾದಗಳನ್ನ ಅರ್ಪಿಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.